ಮತ್ ನಾವೆಲ್ಲಾದ್ರ ಬೆಂಬಲ ಕೊಟ್ಟಂದ್ರ ನಮಗಲ್ಲಿ ಸಂಧ್ಯಾಗ ಮಂದ್ಯಾಗ ಇಲ್ಲೇ ಒಂದ್ ಅಂಗಡಿ ಹಾಕೊಡ್ತಂತ ಯಾವ ಒಬ್ಬವ ಬಿಳಿ ಬಟ್ಟೆ ಹಾಕೊಂಡು ಬಂದವ ನನಗೆ ಹೇಳೋಣ, ನಾನ್ಯಾಕೆ ಇದಕ್ಕೆ ಹೋಗಿ ಬೆಂಬಲ ಕೊಡ್ಲಿ? ಹಂಗೂ ಅದಾರ ಒಂದ್ ಜನ, ಏನ್ ಮಾಡಕ್ಕಾಗಲ್ಲ. ಬಂಧುಗಳೇ, ನಾನ್ ನಿಮಗೆ ಹೇಳ್ತಾ ಇದ್ದೀನಿ, ಪ್ರತಿಯೊಂದು ಪಂಚಾಯತಿಗೆ ಪ್ರತಿಯೊಂದು ಪಂಚಾಯತಿಗೆ ಒಂದು ವರ್ಷದಲ್ಲಿ ಒಂದು ಕೋಟಿಯಿಂದ ಎರಡು ಕೋಟಿ ರೂಪಾಯಿಗಳು ಬರ್ತವ. ಪ್ರತಿ ಪಂಚಾಯತಿಗೆ ಪ್ರತಿ ಪಂಚಾಯತಿಗೆ ಒಂದರಿಂದ ಎರಡು ಕೋಟಿ ರೂಪಾಯಿ ಬರ್ತೈತಿ ವರ್ಷಕ್ಕೆ. ಬರುವ ಹಣವೆಲ್ಲ ಇವತ್ತು ಸರಿಯಾಗಿ ಬಳಕೆ ಆಗಿದ್ದರೆ ಕಲಿಕೇರಿ ಗ್ರಾಮ ಬೆಂಗಳೂರಿನ I T B T city ತರ ಪಳ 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 ಹೊಳಿತಿತ್ತು. ನಿಮ್ಮದೇ ಕಲಿಕೇರಿ ಗ್ರಾಮ ಹೆಂಗ ಹೊಳಿತದಲ್ಲ, ಪಳ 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 ಅಂತಿತ್ತು. ಪಳ ಪಳ ಅಲ್ಲ ನಿಮ್ಮ ಊರು ಹೊಳ್ಯಾಕದ ಪಳ ಪಳ ಹೊಳ್ಯಾಕತ್ತಾವ. ಯಾರ್ದು ಮೆಂಬರ್ಗಳು ಮೈ ಮ್ಯಾಗಿನ ಬಟ್ಟಿ ಅವ್ರ ಮನಿ ನೋಡ್ಬೇಕು ನೀವು. ಆ ಮೆಂಬರ್ ಆದ್ಮೇಲೆ ಮೈ ಮೇಲೆ ಬಟ್ಟೆ ಹೆಂಗ್ ಬಿಡ್ತಾವ? ಎರಡು ತಿಂಗಳದಾಗ ಬೆಳ್ಳ ಬರುಳಾಗಿರ್ತಾನ ಮಗ. ಆ ಬೆಳ್ಳ ಬರುಳ ಬಟ್ಟೆ ಹಾಕೊಂಡು ನೋಡ್ಬೇಕು ನೀವು ಸೋಗ್ಲಾಡಿ. ಆ ದಿಪ್ಪಣಕ್ ಬಂದಾಗ ಬಂದಿರ್ತ, ದಿಪ್ಪಣಕ್ ಬಂದಾಗ ಮನೆ ನೋಡ್ಬೇಕು ನೀವು ಮೆಂಬರ್ಗಳು ಮನೆ ಯಾಕೆ ಬಂದ ಮೂರ್ ತಿಂಗಳು ಒಂದ್ ಅಂತ ಸರಿ ಎರಡು ಅಂತ ಆಗ್ತೈತಿ. ಓಟ್ ಹಾಕಂತಾರ ನೀವೇನು ಅದೇ ಪತ್ರಾಸ್ ಮನೆ ಒಳಗೆ ಕಟ್ಟಿರಟ್ಟಿಕಾರ ಕುರು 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 ಮೈದ ಎಮ್ಮೆ ಮೈಸೋದು, ಕಸ ಗುಡಿಸೋದು, ಹೊಲದಲ್ಲಿ ಹೋಗಿ ದುಡಿದು, ಯಾವನೋ ಕಳ್ಳ ಕದಿಮ ಲಪಂಗ ಬರ್ತಾನ, ಅವನಿಗೆ ಎಲ್ಲರೂ ಚುನಾವಣೆ ಸಂದರ್ಭದಲ್ಲಿ ಒಂದು ಬಾಟ್ಲಿ ಪಾಟ್ಲಿ ಚಿಕನ್ ಡಾಲರ್ ಒಂದ್ ಸಾವಿರ ರೂಪಾಯಿ ತಗೊಂಡು ಹೋಟೆಲ್ ಕೂತ್ಬಿಡುದು. ಕ್ಲಾಸ್ ಮುಗಿತಾ? ಬದಲಾಗುದು ಬೇಡ, ಬದಲಾಗುದು ಬೇಡ ಒಟ್ಟು. ಇವತ್ತೇನು ಏನಾಗುತ್ತೆ, ನಾನು ಇಲ್ಲಿ ಬರ್ತಾ ಇದ್ದೇನೆ ಕಲಿಕೇರಿ ಗ್ರಾಮದಲ್ಲಿ ನಡ್ಕೊಂಡು ಬರುವಾಗ ಎಲ್ಲಂದ್ರಲ್ಲಿ ಪಿಚಲ್ ಪಚಲ್ ಪಿಚಲ್ ಪಚಲ್ ರಾಡ್ರಪ್ಪ ರಾಡಿ ಕಾಲಿಟ್ಟಲ್ಲೆಲ್ಲ ರಾಡಿನೇ ರಾಡಿ, ರಾಡಿನ ನಂಡಿ ಹಂದಿನೇ ತಿರುಗತ್ತವಲ್ಲ. ಹತ್ತೊಂಬತ್ ನೂರ ತೊಂಬತ್ ಮೂರರಲ್ಲಿ ಗ್ರಾಮ ಪಂಚಾಯತಿಗಳು ಬಂದಿದ್ದು. ಗ್ರಾಮ ಪಂಚಾಯತಿ ಸ್ವರಾಜ್ಯ ಅಂತಲ್ಲ, ಗ್ರಾಮ ಸ್ವರಾಜ್ಯ. ಏನು ಗ್ರಾಮ ಸ್ವರಾಜ್ಯ ಅಂದ್ರೆ? ಗ್ರಾಮ ಸ್ವರಾಜ್ಯ, ಸ್ವರಾಜ್ಯ. ರಾಜ್ಯ ಅಂದ್ರೆ ಯಾವುದು ರಾಜ್ಯ? ಗ್ರಾಮಗಳೇ ರಾಜ್ಯಗಳಾಗಬೇಕು, ಗ್ರಾಮಗಳೇ ರಾಜ್ಯದ ತರ ಅಭಿವೃದ್ಧಿ ಆಗಬೇಕಂತ ಹೇಳಿ ಕಟ್ಟಿದ್ದು ಪಂಚಾಯತಿಗಳು. ನಿಮ್ ನಿಮ್ ಮನೆ ತುಂಬ್ಕೊಳಕಲ್ಲ, ನಿಮ್ ಮನೆ ತುಂಬಿಕೊಂಡು ಹೆಂಡ್ರು ಮಕ್ಕಳ ಮ್ಯಾಗ ಬಂಗಾರ ಹಾಕೊಂಡು ಓಡಾಡಕ್ಕಲ್ಲ ತಮ್ಗಳ. ಬರೀ ಗ್ರಾಮ ಪಂಚಾಯತಿಗಳು ಕಟ್ಟಿದ್ದು ಗ್ರಾಮದಲ್ಲಿರುವ ಜನರಿಗೆ ಕುಡಿಯುವ ನೀರನ್ನ ಕೊಡಬೇಕು, ಒಳ್ಳೆ ಆಹಾರವನ್ನು ಏನು ಆಹಾರದ ವ್ಯವಸ್ಥೆ ಆಗ್ಲಿ, ಸ್ವಚ್ಛತೆ ಆಗ್ಲಿ, ಮನೆಗಳ ವ್ಯವಸ್ಥೆ ಒದಗಿಸ್ಕೊಳ್ಳೋದಾಗ್ಲಿ, ಆರೋಗ್ಯವನ್ನು ಕಾಪಾಡುವ ಸಲುವಾಗಿ ಗ್ರಾಮ ಪಂಚಾಯತ್ಗಳು ಹುಟ್ಟುಕೊಂಡಿದ್ದು. ನೀವೇನ್ ಮಾಡ್ತಿದ್ರಿ? ನೀವೇನ್ ಮಾಡ್ತಿದ್ರಿ? ಎಲ್ರಿ? ಅದಕ್ಕೆ ಮುಂದೆ ನಾವು ಐದು ಎಲೆಕ್ಷನ್ ಬರುವವರೆಗೆ ಮತ್ತೆ ತಿಂದು ತೇಗಿ ಗೊಳೆ ಮಾಡಿ ಇಟ್ಕೋತೀವನ್ನ. ಹಾಗಾಗಿ ಯಾಕೆ ಈ ವಿಚಾರವನ್ನ ಹೇಳ್ತಂದ್ರೆ, ಅಡಿಯಲ್ಲಿ ಕಾರ್ಮಿಕರ ಕರ್ಕೊಂಡು ಹೋಗಿ ಕೆಲಸ ಮಾಡಿಸಿ ದುಡ್ಡು ತಗೊಂಡಿದ್ದು ಒಂದೇ ಒಂದು ಉದಾಹರಣೆ ಇಲ್ಲ. ಎಲ್ಲವೂ ಜೊತೆಗೆ ಜೆಸಿ ಹಚ್ಚುದು ಅಗಿದು ಒಂದ್ ಹತ್ತು ಸಾವಿರ ಇಪ್ಪತ್ತು ಸಾವಿರ ಕೆಲಸ ಮಾಡುದು, ಮೂರ್ ನಾಲ್ಕು ಲಕ್ಷ ರೂಪಾಯಿ ಗುಳುಂಗ್ ಅನ್ಸುದು. ಎಲ್ಲರೂ ಇದ್ರಿ, ಎಲ್ಲರೂ ಹೋಗಿ ಎಲ್ಲ ಸಮಸ್ಯೆ ಹೇಳಕ್ಕಾಗೋದಿಲ್ಲ ಅಂತೇಳಿ ನಾಲ್ಕು ನೂರು ಜನರಿಗೆ ಒಬ್ಬ ಗ್ರಾಮ ಪಂಚಾಯತಿ ಮೆಂಬರ್ನ ಆಯ್ಕೆ ಮಾಡ್ತೀವಿ. ನಮ್ಮ ನಾಲ್ಕುನೂರು ಜನರ ಕಷ್ಟಗಳನ್ನ ಅವ ಹೋಗಿ ಅಲ್ಲಿ ಮುಟ್ಟಿಸ್ಲಿ, ನಮ್ಮ ಕಷ್ಟಕ್ಕಾಗ್ಲಿ ಪುಣ್ಯಾತ್ಮ ಅಂತ ಹೇಳಿ ಮೆಂಬರ್ನ ಆಯ್ಕೆ ಮಾಡ್ತೀವಿ. ಅವ ಏನ್ ಮಾಡ್ತಾನ ಪುಣ್ಯಾತ್ಮ? ಏನ್ ಮಾಡ್ತಾನ ಪುಣ್ಯಪ್ಪ? ಆ ಮುಟ್ಟಿಸ್ತಿದ್ದಾನ? ಚುನಾಯಿತ ಜಯ ಜಯಬೇರಿ ಬಾರಿಸಿದಂತ ವ್ಯಕ್ತಿಗಳು ಇರುವುದು ಯಾಕಂದ್ರೆ ನಮ್ಮ ಕಷ್ಟಗಳಿಗೆ ಸ್ಪಂದನೆ ಕೊಡ್ಲಿ ಅಂತ ಹೇಳಿ. ಅವರೇ ಬಂದು ನಮ್ಗೆ ತ್ರಾಸ ಮಾಡಕತ್ರ, ನೀವು ಓಟು ಹಾಕಿ ಕಳಿಸಿದ ವ್ಯಕ್ತಿಗಳೇ ಹೊಳ್ಳಿ ನಿಮ್ಗೆ ತ್ರಾಸ ಮಾಡಕತ್ರ ಏನಾಗ್ತತಿ? ಆರಂಭವಾಗಿದೆ. ಬಹುತೇಕವಾಗಿ ಸತ್ಯಾಗ್ರಹಕ್ಕೆ ಈಗಾಗಲೇ ಮತಕ್ಷೇತ್ರ ಸೇರಿದಂತೆ ಜಿಲ್ಲೆಯಲ್ಲಿರುವ ಎಲ್ಲರಿಗೂ ಬಹುತೇಕ ಗೊತ್ತಿದೆ. ಬಹುತೇಕ ಲಾಭಕೋರ ರಾಜಕಾರಣಿಗಳು ಯಾರಾದ್ರೂ ಬಂದು ಹಣಿಕೆ ಹಾಕ್ಯಾರನ? ಹಾಕ್ಯಾರ? ನಿಮ್ಮ ಇರ್ತಾರಲ್ಲ, ಮಸ್ತ್ ಬಲಿ ಕಾರ್ಗಡೆ ಒಳಗೆ ಬರ್ರ ಬರ್ತಾರಂತರು ಸ್ವಲ್ಪ ಜನ ಏನು ತಿಳುವಳಿಕೆ ಇರ್ತಕ್ಕಂಥವರು ಈ ಒಂದು ಹೋರಾಟವನ್ನ ಬೆಂಬಲಿಸ್ತಾರೆ. ನೀರಿನ ಏನಪ್ಪಾ ಅಂದ್ರ ನೀರನ್ನ ಬಿಡುವ ವಿಚಾರ ಆಗ್ಲಿ, ಪ್ರತಿಯೊಬ್ಬರ ವಿಚಾರಗಳನ್ನ ಅವ್ರು ತಗೊಂಡಿದ್ದಾರೆ. ಒಂದೊಂದು ಇದು ಹೋರಾಟ ಅಂದ್ರೆ ಅವರೇ ಒಂದ್ ನಾಲ್ಕು ಮಂದಿ ಕೊಡ್ತಾರ, ನಾಲ್ಕೇ ಮಂದಿ ಮಾಡ್ಲಿ, ನಾನು ಸಂಬಂಧ ಇಲ್ಲ ಅಂತೇಳಿ ಕುಂಡಿ ತಿರುವಿ ಹೋಗ್ಬೇಡ್ರಿ. ಯಾಕಂದ್ರ ಕನ್ನಡ ಶಾಲೆಗೆ ಹೋಗುವ ಮಕ್ಕಳುಗಳು ಅವರೊಬ್ಬರು ಮಕ್ಕಳು ಹೋಗೋದಿಲ್ಲ, ನಿಮ್ಮ ಮಕ್ಕಳನ್ನ ಹೋಗ್ತಾವಲ್ಲಿ. ಕೋಟಿಗಟ್ಟಲೆ ಹಣ ಕೇವಲ ಅವ್ರ ಮನೆಗೆ ಹೋಗ್ತಾನ? ಯಾವ್ದೋ ಒಂದು ರೋಡ್ ಮಾಡ್ರೆ ನಾವು ಒಬ್ಬನೇ ಹೇಳ್ತೀವಿ, ನೀವು ಅಯ್ಯಲ್ಲ ಯಾರು ನೀವ್ ಯಾರು ಕುಡಿದಿಲ್ಲ. ಹಾಗಾಗಿ ಈ ಹೋರಾಟವನ್ನ ನೀವು ಬೆಂಬಲಿಸಬೇಕು. ನಮ್ಮ ತೆರಿಗೆ ಹಣದಲ್ಲಿ ಸಂಬಳವನ್ನ ಕೊಟ್ಟು ಕೆಲಸಕ್ಕೆ ಏನಪ್ಪಾ ಅಂದ್ರೆ ನೇಮಕ ಮಾಡಿಕೊಂಡಿದ್ದೀವಿ. ಮಡಿವಾಳೇಶ್ವರ ದೇವಸ್ಥಾನ ಮುಂದ್ಗಡೆ ಏನಪ್ಪಾ ಅಂದ್ರೆ ಹೋಗುವಾಗ ಅಂಗಡಿ ಹಾಕೊಂಡು ಬದುಕನ್ನ ಕಾಗಿಸ್ತಾ ಇದಾರೆ. ಇವ್ರು ಬಂದ ಕನ್ನಿ ಯಾವನೋ ಅನ್ನತ್ತೆ, ಅಂಗಡಿ ಕಿತ್ತಬೇಕ್ರಿ, ನಾಳೆ ಬಂದು ಅಂಗಡಿ ಕಿತ್ಕೊಂಡು ಹೋಗ್ಬಿಡ್ರಿ. ಎಲ್ಲಿಗೆ ಹೋಗ್ಬೇಕು ಅವ್ರು? ನಲವತ್ತೈವತ್ತು ವರ್ಷ ಇಳ್ಕೊಂಡು ಜೀವನ ಮಾಡ್ಯಾರ, ಅಲ್ಲೇ ದುಡ್ದು ಮಾಡಿ ಮಾಡ್ಯಾರ, ಕಿತ್ಕೊಂಡು ಹೋಗೋದ್ರೆ ಎಲ್ಲಿ ಹೋಗ್ಬೇಕದು? ನಾನಂತೀನಿ, ನೀ ಅಧ್ಯಕ್ಷ ಆಗಿ ಬರುವುದಕ್ಕಿಂತ ಮುಂಚೆನೂ ಅಂಗಡಿ ಇತ್ತು. ಪಿಡಿಒ ನೀ ಆಗಿ ಬರುವುದಕ್ಕಿಂತ, ಇಒ ಇರುವುದಕ್ಕಿಂತ ಮುಂಚೆ, ಜಿಲ್ಲೆಯಲ್ಲಿ ಜಿಲ್ಲಾಧಿಕಾರಿ ಬರುವುದಕ್ಕಿಂತ ಮುಂಚೆಯೂ ಅಂಗಡಿ ಅದಾವ. ಮತ್ತೆ ಅವ್ರ ಹೊಟ್ಟೆ ಉಪಜನ ಏನ್ ಮಾಡ್ಬೇಕು? ಎಲ್ಲ ಎಲ್ಲ ಬಿಟ್ಟುಕೊಂಡು ಏನ್ ಮಾಡ್ಬೇಕು ಅವ್ರ ಜೀವನಕ್ಕೆ? ನಾನು ಪಂಚಾಯತಿಯ ಅಭಿವೃದ್ಧಿ ಅಧಿಕಾರಿಗಳಿಗೆ ಕೇಳ್ತಾ ಇದ್ದೀನಿ, ದಯವಿಟ್ಟು ಅವ್ರಿಗೊಂದು ಅನುಕೂಲ ಮಾಡಿಕೊಡ್ರಿ. ಕಡೆಗೆ ಕಡೆಗೆ ನೀವು ಸ್ವಲ್ಪ ಬರೆದು ಕೊಡ್ರಿ ಅವರ ಅಟ್ಲೀಸ್ಟ್ ಏನಪ್ಪಾ ಅಂದ್ರ ನಾವು ಅವರಿಗೆ ಏನಪ್ಪಾ ಅಂದ್ರ ಸುಸಜ್ಜಿತವಾದಂತಹ ಕಟ್ಟಡಗಳನ್ನ ಕಟ್ಟಿಸ್ಕೊಡ್ತೀವಿ. ಇಲ್ಲಿ ಯಾರೋ ಒಬ್ರು ಯಾರೋ ಸ್ನೇಹಿತರು ಏನೋ ನಾಲ್ಕೈದು ಲಕ್ಷ ಕೊಟ್ಟು ನಾನು ಈಗ ಅಂಗಡಿ ಕಟ್ಟಿದ್ದೀನಿ ಸರ್ ಅಂತ ಹೇಳಿದ್ರು. ನಾನು ವಕೀಲ ಆಗಿರುವುದರಿಂದಾಗಿ, ವೃತ್ತಿಯಲ್ಲಿ ವಕೀಲ ಆಗಿರುವುದರಿಂದಾಗಿ ಲ್ಯಾಂಡ್ ಲಾದಲ್ಲಿ ಒಂದು ಬರ್ತೈತಿ. ಲ್ಯಾಂಡ್ ಲಾದಲ್ಲಿ ಬಂದ್ರ ಯಾವುದೇ ಒಂದೇ ಒಂದು ಮರವು ನೀ ನೆಟ್ಟಿದ್ದರೂ ಸಟಕ್ಕೆ ಆ ಭಾಗದಲ್ಲಿ ಮರದ ಲೆಕ್ಕವನ್ನು ಹಚ್ಚಿಸೋದಕ್ಕೆ ಅವನಿಗೆ ದುಡ್ಡು ಕೊಡ್ಬೇಕಾದೈತೆ ರೂಲ್ಸ್. ಒಂದು ಮರ, ಕಲ್ಲು, ಒಂದು ಇಟ್ಟಿಗೆ ಏನೇ ಇದ್ರು ಆ ಒಂದು ಡೆಮಾಲೇಷನ್ ಮಾಡ್ಬೇಕಾದ್ರೆ ಅದೆಲ್ಲವನ್ನು ಸರ್ಕಾರದಿಂದ ಹಣ ಬರೆದು ಕೊಡಬೇಕು ಅಂತ ಇರ್ತೈತಿ. ಹಾಗಾಗಿ ದಯವಿಟ್ಟು ಗ್ರಾಮ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳು ಸೇರಿದಂತೆ ತಾಲೂಕು ಆಡಳಿತ, ಜಿಲ್ಲಾ ಆಡಳಿತದಲ್ಲಿ ನಾನು ಮನವಿ ಮಾಡ್ತಿದ್ರೆ ಆ ವ್ಯಾಪಾರಸ್ಥರಿಗೆ ತೊಂದರೆ ಆಗದಂಗೆ ನೋಡ್ಕೊಳ್ರಿ, ದಯವಿಟ್ಟು ಅವ್ರಿಗೊಂದು ಭರವಸೆಯನ್ನ ಕೊಡ್ರಿ. ಅದರ ಜೊತೆಯಲ್ಲಿ ಏನು ಪಂಚಾಯತಿಯಲ್ಲಿ ಏನು ಹೇಳಬೇಕು ಹೇಳಬಾರ್ದು ಗೊತ್ತಿಲ್ಲ, ಆದ್ರೂ ಹೇಳ್ತೀನಿ. ನಾವು ಕೆ ಆರ್ ಎಸ್ ಪಕ್ಷದವ್ರು ಇರುವುದರಿಂದಾಗಿ ನಾವೇನು ಯಾವ ಮಾಮಗಳಿಗೆ ಯಾರಿಗೆ ಬಿಡೇ ಇರಲ್ಲ ನಮ್ಗೇನು. ಯಾಕೆ ಯಾರು ತಿನ್ನುವುದಿಲ್ಲ, ಯಾರಿಗೇನೋ ನಾವು ಯಾವುದು ಬಿಡೇನು ಇಟ್ಕೊಳ್ಳಲ್ಲ. ನನಗೊಬ್ರು ಹೇಳಿದ್ರು, ಮುನ್ನೂರಿಗೆ ಮನಿಗಳು ಬಂದವಂತ, ಮುನ್ನೂರೇನು ಎಟ್ಟ ಬಂದವಂತ. ಹೌದೇನ್ರಿ? ನಾಲ್ಕನೂರ ಐವತ್ತು ಬಂದವ ಮನಿ. ಯಾರಿಗಾದ್ರೂ ರೊಕ್ಕ ಕೊಡ್ಲಾರ ಮನಿ ಹಾಕ್ಯಾರ ಅನ್ನೋರು ಯಾರಾದ್ರೆ ಊರಾಗ? ನಮ್ಮ ಊರಾಗಂತಿಲ್ಲ, ಮತ್ತ ಕೊಂಡಗುಳಾಗಂತ್ರ ಇಲ್ಲ. ರೊಕ್ಕ ತೊಗೊಳರ ನನ್ನ ಮನಿ ಹಾಕ್ಯಾನ, ಬಹಳ ಒಳ್ಳೆ ಅಂತ ಯಾರು ಹಾಕೊಂಡ್ರೆ ಮತ್ತ ಅದಿದೆ ಸಂಧ್ಯಾಗ ಬಂದಾಗ ಯಾರೋ ಒಬ್ರಿಬ್ರು ಇಲ್ಲ. ಇದೇ ಮನಿ ಹಾಕ್ಬೇಕಾದ್ರ ಇದೇ ವಿಜಯಪುರ ಜಿಲ್ಲೆಯ ಜಿಲ್ಲಾ ಕಾಂಗ್ರೆಸ್ ಪಕ್ಷದ ಜಿಲ್ಲಾ ಅಧ್ಯಕ್ಷರೇ ಆದಾರ ಪುಣ್ಯಾತ್ಮ. ಇಟ್ಟು ರೊಕ್ಕ ತಗೊಂಡ್ ನಮ್ ದುಡ್ಡು ಯಾಕದು ಹೇಳಬಾರ್ದು.